ಎಲ್ಲಿ ತನಕ ಮೋಸ ಹೋಗುವವರು ಇರ್ತಾರೆ, ಅಲ್ಲಿಯ ತನಕ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆಯಾಗಿದೆ. ತಾನೊಬ್ಬ ಸಭ್ಯಸ್ಥ, ನಾನೊಬ್ಬ ಗೃಹಸ್ಥ, ನಿನಗೆ ನಿನ್ನ ಕಾಲ್ ಮೇಲೆ ನಿಂತ್ಕೊಳ್ಳೋ ಹಾಗೆ ನಾನು ಮಾಡ್ತೇನೆ, ನಿನಗೆ ಬದುಕು ರೂಪಿಸ್ಕೊಳ್ಳೋದಕ್ಕೆ ಸಹಾಯವನ್ನ ಮಾಡ್ತೇನೆ, ನಿನ್ನನ್ನು ಮಾಡ್ಲಿಂಗ್ನಲ್ಲಿ ಎತ್ತರಕ್ಕೆ ಬೆಳೆಸ್ತೇನೆ ಅಂತೇಳಿ ನಂಬಿಸಿ ಮಹಿಳೆಯೋರ್ವಳ ಮೇಲೆ ಅತ್ಯಾಚಾರ ಮಾಡಿದಂತಹ ಗ್ರಾಮ ಪಂಚಾಯಿತಿಯ ಸದಸ್ಯ ಇವನು. ಕಾಂಗ್ರೆಸ್ ಬೆಂಬಲಿತ ಗ್ರಾಮ ಪಂಚಾಯಿತಿಯ ಸದಸ್ಯನೂ ಹೌದು. ಈ ಕಿರಾತಕ ಯಾರು ಮತ್ತು ಈ ರೀತಿಯಾದಂತಹ ಘಟನೆ ಎಲ್ಲಿ ನಡೆದಿರೋದು ಅಂತೀರಾ? ಅವೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ. ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವಂತ ಇವನ ಹೆಸರು ಅಹಮದ್ ಪಾಷಾ. ಇವನು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಿಲವಾರದಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ. ಇವನಿಗೆ ಫೇಸ್ಬುಕ್ ನಲ್ಲಿ ಮಹಿಳೆಯೋರ್ವಳು ಪರಿಚಯವಾಗ್ತಾಳೆ. ಆ ಒಂದು ಪರಿಚಯದಲ್ಲಿ ಆಕೆಯ ಮೊಬೈಲ್ ನಂಬರ್ ಅನ್ನ ತೆಗೆದುಕೊಳ್ತಾನೆ. ಪ್ರತಿನಿತ್ಯವೂ ಕೂಡ ಆಕೆಯೊಂದಿಗೆ ಚಾಟಿಂಗ್ ಮಾಡ್ತಾನೆ. ಹಾಗೆಯೇ ನಾನೊಬ್ಬ ಮಾಡ್ಲಿಂಗ್ ಉದ್ಯಮಿ ಹಾಗೂ ನಾನೊಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ, ನೀನು ನಿನ್ನ ಕಾಲ್ ಮೇಲೆ ನಿಂತ್ಕೊಳ್ಳೋ ಹಾಗೆ ಮಾಡ್ತೇನೆ, ನನ್ನನ್ನು ಒಮ್ಮೆ ನೀನು ಭೇಟಿ ಮಾಡು ಅಂತೇಳಿ ಚಾಟಿಂಗ್ ನಲ್ಲಿಯೇ ಆ ಮಹಿಳೆಗೆ ಆಹ್ವಾನವನ್ನ ಕೊಡ್ತಾನೆ ಈ ಕಿರಾತಕ. ಹಾಗೆಯೇ ಇವನು ಓಲಾ ಕ್ಯಾಬ್ ಮಾಡಿ ಆಕೆಯನ್ನ ಬಿ ಟಿ ಎಂ ಲೇಔಟ್ಗೆ ಕರೆಸ್ಕೊಳ್ತಾನೆ. ಆ ಮಹಿಳೆ ತನ್ನ ಇಬ್ಬರ ಮಕ್ಕಳು, ಒಂದು ಗಂಡು ಮತ್ತು ಒಂದು ಹೆಣ್ಣು ಮಗುವಿನೊಂದಿಗೆ ಆ ಮಹಿಳೆ ಬಿ ಟಿ ಎಂ ಲೇಔಟ್ನ ಬಸ್ ಸ್ಟ್ಯಾಂಡ್ ಬಳಿ ಬಂದಂತ ಸಂದರ್ಭದಲ್ಲಿ ಇವನು ತನ್ನದೇ ಆದಂತ ಚಾಲಕನನ್ನ ಕಳಿಸಿ ಇವನ ಇನ್ನೋವಾ ಕಾರ್ನಲ್ಲಿ ತನ್ನ ಎಸ್ಟೇಟ್ಗೆ ಕರೆಸ್ಕೊಳ್ತಾನೆ. ಆ ನಂತರ ನಡೆದಂಥದ್ದು ಭಯಾನಕ ದೃಶ್ಯಗಳು. ಅವೆಲ್ಲವನ್ನು ಕೂಡ ಆ ಒಂದು ಬಿಲವಾರದಳ್ಳಿಯ ಆ ಸುತ್ತಮುತ್ತಲಿನ ದೃಶ್ಯಗಳನ್ನು ನೋಡ್ತಾ ಅವನ ಫಾರ್ಮ್ ಹೌಸ್ ಹೇಗಿದೆ ಅಂತೀರಾ, ಅವೆಲ್ಲವನ್ನು ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ. ಅಹಮದ್ ಪಾಷಾ ಈ ಮಹಿಳೆ ಮತ್ತು ಇಬ್ಬರು ಮಕ್ಕಳನ್ನ ಆ ಫಾರ್ಮ್ ಹೌಸ್ನ ಮನೆ ಒಳಗಡೆ ಕರೆದೊಯ್ತಾನೆ. ಆ ನಂತರ ಮಹಿಳೆಯ ಜೊತೆ ಬಂದಿದ್ದಂತಹ ಆಕೆಯ ಮಗಳಿಗೆ ಹೇಳ್ತಾನೆ, ನೀನು ನಿನ್ನ ತಮ್ಮನಿಗೆ ತಿಂಡಿ ಕೊಡ್ಸ್ ಹೋಗು ಅಂತೇಳಿ ಪುಸಲಾಯಿಸಿದ್ದಾನೆ. ಆ ಮಕ್ಕಳನ್ನು ಇಬ್ಬರನ್ನು ಕೂಡ ಹೊರಗಡೆ ಕಳಿಸ್ತಾನೆ. ಆ ಮಹಿಳೆಯನ್ನ ಏಕಾಏಕಿ ಮಂಚದ ಮೇಲೆ ದೂಡ್ತಾನೆ. ಆಕೆ ಶಾಕ್ ಆಗ್ತಾಳೆ ಮತ್ತು ಕಿರ್ಚೋದಕ್ಕೆ ಆರಂಭಿಸ್ತಾಳೆ. ತಕ್ಷಣವೇ ತನ್ನ ಬಳಿ ಇದ್ದಂಥ ರಿವಾಲ್ವರ್ ತೆಗೆದು ಆಕೆಯ ಹಣೆಗಿಟ್ಟು, ನೀನೇನಾದ್ರೂ ಜೋರಾಗಿ ಕಿರ್ಚಿದ್ರೆ ಶೂಟ್ ಮಾಡ್ತೇನೆ ಅಂತ ಹೇಳ್ತಾನೆ. ಹಾಗೆಯೇ ಗನ್ನನ್ನ ತೋರಿಸಿ ಅತ್ಯಾಚಾರವನ್ನು ಕೂಡ ಮಾಡ್ತಾನೆ. ಹಾಗೆಯೇ ಆಕೆಯ ನಗ್ನ ಭಾವಚಿತ್ರಗಳನ್ನ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿತಾನೆ. ನೀನೇನಾದ್ರೂ ಹೊರಗಡೆಗೆ ಈ ವಿಷಯನ ತಿಳಿಸಿದ್ರೆ ಈ ಭಾವಚಿತ್ರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೇನೆ ಅಂತೇಳಿ ಎದುರಿಸ್ತಾನೆ. ಆ ನಂತರ ಮತ್ತೊಂದು ಧಮಕಿಯನ್ನು ಹಾಕ್ತಾನೆ, ನಾನು ಯಾವಾಗೆಲ್ಲ ಕರಿತೀನೋ ಆಗೆಲ್ಲ ಬಂದು ಮಲಗಬೇಕು ಅಂತಾನೆ ಈ ಕಿರಾತಕ. ಆ ನಂತರ ಆ ಮಹಿಳೆಯನ್ನ ಕಳಿಸ್ತಾನೆ. ಆ ಮಹಿಳೆ ನೇರವಾಗಿ ಬಂದು ಸಮೀಪದ ಪೊಲೀಸ್ ಠಾಣೆ ಆಗಿರುವಂತಹ ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಇದೀಗ ದೂರನ್ನ ನೀಡಿದ್ದಾಳೆ ಮತ್ತು ಆ ಘಟನೆಯ ಎಲ್ಲ ವಿವರಣೆಗಳನ್ನು ಕೂಡ ಪೊಲೀಸ್ನವರಿಗೆ ಲಿಖಿತ ರೂಪದಲ್ಲಿ ಕೊಟ್ಟ ನಂತರ ಈಗ ಪೊಲೀಸ್ನವರು ಎಫ್ಐಆರ್ ಮಾಡಿದ್ದಾರೆ. ಬನ್ನೇರುಘಟ್ಟ ಪೊಲೀಸ್ ಠಾಣೆಯ ಗೋವಿಂದ್ ರವರು ತಕ್ಷಣವೇ ದೂರನ್ನ ದಾಖಲಿಸಿಕೊಂಡ್ರು. ಇನ್ಸ್ಪೆಕ್ಟರ್ ಮಹಾನಂದ್ ರವರೊಂದಿಗೆ ತಕ್ಷಣವೇ ಎಸ್ ಪಿ ವಂಶಿಕೃಷ್ಣರವರಿಗೆ, ಅಡಿಷನಲ್ ಎಸ್ ಪಿ ಲಕ್ಷ್ಮೀ ಗಣೇಶ್ ಮತ್ತು ಡಿವೈಎಸ್ಪಿ ಮಹದೇವಪ್ಪನವರ ಗಮನಕ್ಕೆ ತಂದಂತ ಗೋವಿಂದ್ ರವರು ಇನ್ಸ್ಪೆಕ್ಟರ್ ಅವರ ಒಟ್ಟಿಗೆ ಹೋಗಿ ಈ ಕಿರಾತಕನನ್ನ ಇದೀಗ ದಸ್ತಗಿರಿ ಮಾಡಿ ಕರೆತಂದಿದ್ದಾರೆ. ಆನಂತರ ತಿಳಿದು ಬಂದಿದ್ದು, ಈತ ಇದೇ ರೀತಿ ಹತ್ತಕ್ಕೂ ಹೆಚ್ಚು ಮಹಿಳೆಯರೊಟ್ಟಿಗೆ ಇದೇ ರೀತಿಯಾದಂತಹ ಕೃತ್ಯವನ್ನು ಎಸಗಿದ್ದಾನೆ ಎನ್ನುವಂತಹ ಮಾಹಿತಿಗಳು ಕೂಡ ಇದೀಗ ಲಭ್ಯ ಆಗ್ತಿದೆ. ಅವರುಗಳು ದೂರು ಕೊಡೋದಿಕ್ಕೆ ಹೆದರ್ತಿದಾರಂತೆ. ನಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳ ಜೊತೆ ಓಡಾಡುವಂತ ಈ ಕಿರಾತಕ ಅದೆಲ್ಲವನ್ನು ಕೂಡ ದುರುಪಯೋಗ ಪಡಿಸಿಕೊಂಡ ಅಥವಾ ಆ ನಾಯಕರುಗಳು ಇವನನ್ನ ನಂಬಿ ಮೋಸ ಹೋದ್ರ? ಒಟ್ಟಿನಲ್ಲಿ ಇಂತಹ ಕಿರಾತಕರು ಎಲ್ಲಿ ತನಕ ಇರ್ತಾರೋ, ಅಂದ್ರೆ ನಂಬಿಸಿ ಕತ್ಕುಯ್ಯೋದು ಅಂತಾರಲ್ಲ, ಇದಕ್ಕೆ ಹೇಳ್ತಾರೆ. ಒಟ್ಟಿನಲ್ಲಿ ಮೋಸ ಹೋಗುವವರು ಇರೋ ತನಕ ಮೋಸ ಮಾಡುವವರು ಕೂಡ ಇರ್ತಾರೆ ಅನ್ನೋದಕ್ಕೆ ಈ ಅಹಮದ್ ಪಾಷಾ ಸಾಕ್ಷಿಯಾಗಿದ್ದಾನೆ.